ಮಲೆನಾಡಿನಲ್ಲಿ ಇತ್ತೀಚೆಗೆ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿಯಾಗಿದೆ. ಅದರಲ್ಲೂ ಕಾಡಾನೆಗಳ ಹಾವಳಿಗೆ ಕಾಡಂಚಿನ ಜನರು ಬೆಚ್ಚಿ ಬಿದ್ದಿದ್ದಾರೆ. ಹೌದು, Anandapura ಸುತ್ತಮುತ್ತ ಹೆಚ್ಚಾದ ಆನೆಗಳ ಓಡಾಟ ಈಗ ಆನೆಗಳ ಉಪಟಳ ಸಹ ಶುರುವಾಗಿದೆ. Shivamogga ಜಿಲ್ಲೆ ಸಾಗರ ತಾಲೂಕಿನ Anandapura ದ ಮೂಡಹಾಗಲು ಎಂಬ ಗ್ರಾಮದ ಬಳಿ ಮರಿಯಾನೆ ಜೊತೆ ಆನೆ ಪ್ರತ್ಯಕ್ಷವಾಗಿದೆ. ಇದು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಆನೆಗಳನ್ನು ಓಡಿಸೋಕೆ ಗ್ರಾಮಸ್ಥರು ಪ್ರಯತ್ನ ಪಟ್ಟಿದ್ದಾರೆ. ಜೋರಾಗಿ ಕೂಗಿಕೊಂಡಿದ್ದ ಆನೆಗಳು ಓಡಿ ಹೋಗಿವೆ. ಲಕ್ಷ್ಮಣಪ್ಪ ಎಂಬುವರ ತೋಟದ ಸಮೀಪ ಈ ಆನೆಗಳು ಕಾಣಿಸಿಕೊಂಡಿದ್ದು, ಮುಂದೆ ಏನಾಗುತ್ತೆ ಏನೋ ಎಂಬ ಆತಂಕವನ್ನು ಸುತ್ತಲಿನ ಗ್ರಾಮಗಳಲ್ಲಿ ಸೃಷ್ಟಿ ಮಾಡಿದೆ.
ತೆಗ್ದೇ ಬಿಡ್ತು ಡೈಲಿ. ಯಾಕ ತಿರ್ಸ್ಕಣ ಕಿಟಕಿ.
ಬಂಗಾಳ ಆನೆಗಳು Anandapura ದ ಸುತ್ತಮುತ್ತ ಕಾಣಿಸ್ಕೊಳ್ತಾ ಇವೆ. ಮರಿಯಾನೆ ಜೊತೆ ಕಾಣಿಸ್ಕೊಂಡಿದೆ. ಒಂಟಿ ಆನೆಗಿಂತ ಮರಿಯಾನೆ ಜೊತೆಗಿರ್ತಕ್ಕಂಥ ಆನೆ ತುಂಬ ಅಪಾಯಕಾರಿ. ಯಾಕೆಂದರೆ ಆ ಮರಿಯನ್ನು ರಕ್ಷಣೆ ಮಾಡಲಿಕ್ಕೆ ಆ ಆನೆಯ ಗಮನ ಇರುತ್ತೆ. ಹಾಗಾಗಿ ಮರಿಗೆ ಯಾರಾದರೂ ತೊಂದರೆ ಮಾಡ್ಬೋದು ಅಂದಾಗ ಅದು ಪ್ರತಿದಾಳಿ ಮಾಡುವ ಸಾಧ್ಯತೆಯೂ ಸಹ ಇರುತ್ತೆ. ಮರಿಯಾನೆ ಜೊತೆಗೆ ಕಾಣಿಸ್ಕೊಂಡಿದೆ ಆನೆ. ಹಾಗಾಗಿ ಇದು ಗ್ರಾಮಸ್ಥರಲ್ಲಿ ತುಂಬ ಆತಂಕವನ್ನು ಉಂಟು ಮಾಡಿದೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಇದೇ ವೇಳೆಗೆ ಸರಿಸುಮಾರು ಡಿಸೆಂಬರ್ ಜನವರಿ ವೇಳೆಗೆ ಕಳೆದ ವರ್ಷವೂ ಸಹ ಈ ಆನೆ ಈ ಭಾಗಕ್ಕೆ ಬಂದಿತ್ತು. ಆದರೆ ಹಿಂದಿನ ವರ್ಷವೂ ಸಹ ಬಂದಿತ್ತು. ಅಂದರೆ ಈ ಆನೆಗಳ ನೆನಪು ಹೇಗಿರುತ್ತೆ ಅಂತಂದರೆ, ಒಂದು ಸಾರಿ ಒಂದು ಜಾಗಕ್ಕೆ ಬಂದರೆ ಅದನ್ನು ಮತ್ತೆ ಅದೇ ಸಮಯಕ್ಕೆ ಅದೇ ಜಾಗಕ್ಕೆ ಬರ್ತವೆ. ಅಂದರೆ ಅದರ ಅರ್ಥ ಕಾರಿಡಾರ್ ಮಾಡ್ಕೊಳ್ಳುತ್ತೆ ಅಂತ. ಆನೆಯೇ ತನ್ನದೇ ಒಂದು ದಾರಿಯನ್ನು ಸೃಷ್ಟಿ ಮಾಡ್ಕೊಳ್ಳುತ್ತೆ. ಆ ಜಾಗಕ್ಕೆ ಪ್ರತಿ ವರ್ಷ ಬರುತ್ತೆ. ಅದು ಫ್ರೀಕ್ವೆನ್ಸಿ ವರ್ಷಕ್ಕೊಂದ್ಸರಿ ಇರ್ಬೋದು, 2 ವರ್ಷ ಇರ್ಬೋದು, 5 ವರ್ಷ ಇರ್ಬೋದು, 10 ವರ್ಷ ಇರ್ಬೋದು, 20 ವರ್ಷ ಇರ್ಬೋದು. 20 ವರ್ಷಕ್ಕೊಂದ್ಸರಿ ಆ ಜಾಗಕ್ಕೆ ಬರ್ಬೇಕಂದ್ರೆ 20 ವರ್ಷಕ್ಕೊಂದ್ಸರಿ ಬಂದೇ ಬರುತ್ತೆ. ಆದರೆ ಈಗ ಪ್ರತಿ ವರ್ಷ ಬರ್ತಾ ಇರೋದ್ರಿಂದ ಇಲ್ಲಿ Anandapura ದ ಹತ್ರ ಕಾಡಾನೆ ಇದು ಈಗ ಕಾರಿಡಾರ್ ಮಾಡ್ಕೊಂಡಿದೆಯಾ ಅಂತಕ್ಕಂಥ ಅನುಮಾನ ಅಲ್ಲಿನ ನಿವಾಸಿಗಳಲ್ಲಿ ಶುರುವಾಗಿದೆ. ಹಾಗಾಗಿ ಮತ್ತೆ ಏನು ಮಾಡುತ್ತೋ ಆನೆಗಳು ಅಂತೇಳಿ ಈಗ ಒಂದು ಗುಂಪನ್ನು ಅಗಲಿದಂಥ ಆನೆ ಏನಿದೆ ಅಂದರೆ ಗುಂಪನ್ನು ಬಿಟ್ಟು ಪ್ರತ್ಯೇಕವಾದಂಥ ಆನೆ ಇದೆ, ಅದು ಅಪಾಯಕಾರಿನೇ. ಸಲಗ ಅಂತ ಹೇಳ್ತಾರೆ, ಒಂಟಿ ಸಲಗ, ಅದು ಅಪಾಯಕಾರಿನೇ. ಅಂದರೆ ಗುಂಪನ್ನು ಬಿಟ್ಟಿದೆ ಅಂತಂದರೆ ಆ ಗುಂಪಿಂದಲೇ ಆ ಆನೆಯನ್ನು ದೂರ ಇಟ್ಟಿದ್ದಾರೆ ಅಂತ ಅರ್ಥ. ಆನೆಯ ಅಪಾಯಕಾರಿಯೇ. ಆದರೆ ಮರಿಯ ಜೊತೆಗೆ ಇರ್ತಕ್ಕಂಥ ಆನೆ ಇದೆಯಲ್ಲ, ಇದು ಹೆಚ್ಚು ಅಪಾಯಕಾರಿ. ಹಾಗಾಗಿ ಗ್ರಾಮಸ್ಥರು ಆತಂಕದಿಂದಿದ್ದಾರೆ. Anandapura ಸುತ್ತಮುತ್ತ ಈ ಆನೆಗಳನ್ನು ನೋಡಿ ಅವರಿಗೆ ಆತಂಕ ಉಂಟಾಗಿದೆ. ಬೆಳೆ ಅಷ್ಟೇ ಅಲ್ಲ, ಎಲ್ಲಿ ಊರುಗಳಿಗೆ ಬಂದ್ಬಿಡುತ್ತೋ, ಎಲ್ಲಿ ಪ್ರಾಣಹಾನಿಯಾಗುತ್ತೋ ಅಂತಕ್ಕಂಥ ಅಪಾಯವೂ ಸಹ ಇದೆ. ಅದನ್ನು ಓಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಲ್ಲಿನ ಜನರು. ಅವ್ರು ಕೂಗಾಡೋದನ್ನ ಕೇಳಿಸ್ಕೋಬೋದು ನೀವು. ಅಲ್ಲಿಂದ ಹೋಗಿದೆ ಆನೆ, ಮುಂದಕ್ಕೆ ಹೋಗಿದೆ. ಆದರೆ ಮುಂದೇನು ಕಥೆಯೋ ಅನ್ನುವಂಥ ಆತಂಕ ಮಾತ್ರ ಇದೆ.
ಅಕ್ಕ ತಿರ್ಕಣ ಕಿರೀಟಿ ತೆಗೆದೇ ಬಿಡ್ತು ಬೇಲಿ.